Hi friends, very good morning. ಇವತ್ತು ಕೂಡ ಜ್ಯೋತಿಷಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದ ಟಾಪಿಕ್ ಮೇಲೆ ನಾನು ಮಾತನಾಡ್ತೀನಿ. ಭಾರತ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನ ಇದ್ದರೂ ಕೂಡ ಅವರೆಲ್ಲರಿಗೂ ಕೂಡ ಹತ್ತು ನಂಬರ್ ಸಂಖ್ಯೆ ಮೊಬೈಲ್ ನಂಬರ್ ಇರುತ್ತೆ ಮಿತ್ರ. ಇದಕ್ಕೆ ಪರ್ಮುಟೇಷನ್ಸ್ ಆ್ಯಂಡ್ ಕಾಂಬಿನೇಷನ್ಸ್ ಅಂತಾರೆ. ಆ ಹತ್ತೇ ಸಂಖ್ಯೆಗಳನ್ನು ನೂರ ನಲವತ್ತು ಕೋಟಿ ಜನರಿಗೆ ನಾವು ಹಂಚಬಹುದು. ಅಂದರೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ನಂಬರು ಮಾಡಿಬಿಟ್ಟು. ಜ್ಯೋತಿಷ್ಶಾಸ್ತ್ರದಲ್ಲಿ ಒಂದು ಹೋರೋಸ್ಕೋಪ್ ಅಂತ ಹೇಳಿದಾಗ ಅದರಲ್ಲಿಯೂ ಕೂಡ ಕುಂಡಲಿ ಏನಂತೀವಿ ನಾವು, ಅದರಲ್ಲಿ ಹನ್ನೆರಡು ಮನೆಗಳು ಮತ್ತು ನವಗ್ರಹಗಳು ಬರ್ತವೆ. ಕೇವಲ ಹತ್ತು ಸಂಖ್ಯೆ ಇರುವಂಥ ಮೊಬೈಲ್ ನಂಬರನ್ನೇ ನೂರ ನಲವತ್ತು ಕೋಟಿ ಜನರಿಗೆ ಹಂಚಬೇಕಾದ್ರೆ ಇನ್ನು ಹನ್ನೆರಡು ಮನೆಗಳು ಮತ್ತು ಒಂಬತ್ತು ಗ್ರಹಗಳನ್ನು ಪರ್ಮುಟೇಷನ್ ಕಾಂಬಿನೇಷನ್ ಮುಖಾಂತರ ಎಷ್ಟು ಜನರಲ್ಲಿ ಹಂಚಬಹುದು ಅನ್ನೋದು ನೀವು ಲೆಕ್ಕ ಹಾಕ್ಕೊಳ್ಳಿ ಮಿತ್ರ. ಸೊ ಅದೇ ಕಾರಣಕ್ಕೆ ಜಗತ್ತಲ್ಲಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಆರ್ಥಿಕವಾಗಿ, ದೈಹಿಕವಾಗಿ, ಮಾನಸಿಕವಾಗಿ ಎಲ್ಲ ಆ್ಯಂಗಲಲ್ಲೂ ಕೂಡ ಚೂರು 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 ವ್ಯಕ್ತಿತ್ವದಲ್ಲಿ ಡಿಫ್ರೆನ್ಸು ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಸೊ ಈ ರೀತಿಯಾಗಿ ಚೇಂಜ್ ಚೇಂಜ್ ಇರ್ತದೆ. ಸೊ ಇವತ್ತಿನ ಟಾಪಿಕ್, ಮನುಷ್ಯ ಅಂತ ಬಂದಾಗ ಯಾವ ಗ್ರಹ ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ ಜಾತಕದಲ್ಲಿ ಅನ್ನೋದು ಬಹಳ ಮುಖ್ಯವಾದ್ದು. ಹಾಗೆ ನೋಡಿದರೆ ಪ್ರತಿಯೊಂದು ಗ್ರಹದ್ದು ಕೂಡ ತನ್ನದೇ ಆದಂಥ ಒಂದು ಫಂಕ್ಷನಿಂಗ್ ಸಿಸ್ಟಮ್ ಇದೆ. ಫಾರ್ ಎಕ್ಸಾಂಪಲ್, ಶನಿ ಆದರೆ ಆ ವ್ಯಕ್ತಿ ಹಾರ್ಡ್ ವರ್ಕ್ ಮಾಡ್ತಾನೆ ಅಥವಾ ಲೇಸಿ ಆಗ್ತಾನೆ. ಸೊ ರಾಹು ಆದರೆ ಒಂದು ಹೊಸ ಔಟ್ ಆಫ್ ಬಾಕ್ಸ್ ಥಿಂಕಿಂಗು ವ್ಯಕ್ತಿಗೆ ನೀಡ್ತದೆ. ಶುಕ್ರ ಆದರೆ ಲಕ್ಸುರಿಯಸ್ ಲೈಫನ್ನು ಕೊಡ್ತದೆ. ಸೊ ಈ ರೀತಿಯಾಗಿ ತನ್ನದೇ ಆದಂತಹ ಗ್ರಹಗಳು ತಮ್ಮದೇ ಆದಂತಹ ಒಂದು ವ್ಯಕ್ತಿತ್ವದ ದರ್ಶನ ಮಾಡಿಸ್ತವೆ. ಬಟ್ ಮನುಷ್ಯ ಅಂತ ಬಂದಾಗ ಯಾವ ಗ್ರಹ ಬಹಳ ಮೋಸ್ಟ್ ಇಂಪಾರ್ಟೆಂಟು ಆ್ಯಕ್ಟ್ ಆಗಿ ಆ್ಯಕ್ಟ್ ಮಾಡುತ್ತೆ ಅನ್ನೋದು ಇಲ್ಲಿ ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರ ನಿಮಗೆ ಸಿಗಬೇಕು ಅಂದರೆ ಅದಕ್ಕಿಂತಲೂ ಮುಂಚೆ ಇನ್ನೊಂದು ಪ್ರಶ್ನೆಗೆ ಉತ್ತರ ನೀವು ಕಂಡುಕೊಳ್ಳಬೇಕಾಗುತ್ತೆ. ಅದೇನು ಪ್ರಶ್ನೆ ಅಂದರೆ, ಎಲ್ಲ ಪ್ರಾಣಿಗಳಲ್ಲಿಯೂ ಕೂಡ ಮನುಷ್ಯ ಯಾಕೆ ಶ್ರೇಷ್ಠ ಆಗ್ತಾನೆ ಅನ್ನೋದು. ಈ ಪ್ರಶ್ನೆಗೆ ನೀವು ಕ ಉತ್ತರ ಕಂಡುಕೊಂಡ್ರೆ ಖಂಡಿತವಾಗೂ ನೆಕ್ಸ್ಟ್ ಮೊದಲು ಕೇಳಿದ ಪ್ರಶ್ನೆಗೆ ನಿಮಗೆ ಉತ್ತರ ಅನಾಯಾಸವಾಗಿ ಸಿಗ್ತದೆ ಮತ್ತೆ. ಸೊ ಹಾಗಾದರೆ ಮನುಷ್ಯ ಮತ್ತು ಅನ್ಯ ಪ್ರಾಣಿಗಳಲ್ಲಿ ಏನು ವ್ಯತ್ಯಾಸ? ಪ್ರತಿ ಪ್ರಾಣಿಯಲ್ಲಿಯೂ ಕೂಡ ದೇಹ ಇದೆ, ಮನಸ್ಸು ಇದೆ, ಆತ್ಮ ಇದೆ, ಭಾವನೆಗಳಿದ್ದಾವೆ, ಅವನು ಊಟ ಮಾಡ್ತವೆ, ಎಲ್ಲವೂ ಮಾಡ್ತವೆ. ಹಾಗಾದರೆ ವ್ಯತ್ಯಾಸ ಬರೋದು ಎರಡು ಕಡೆ. ಒಂದು ಸ್ಪೀಚ್ ಆ್ಯಂಡ್ ಇಂಟೆಲಿಜೆನ್ಸ್, ವಾಣಿ ಅಥವಾ ವಾಕ್ಚಾತುರ್ಯ ಮತ್ತು ಬುದ್ಧಿಶಕ್ತಿ, ಇವೆರಡು ಏನಿದ್ದಾವೆ ಮನುಷ್ಯನನ್ನು ಅನ್ಯ ಪ್ರಾಣಿಗಳಿಂದ ಬೇರ್ಪಡಿಸ್ತವೆ ಮಿತ್ರ. ಸೊ ನಮ್ಮ ವಾಕ್ಚಾತುರ್ಯ ಮತ್ತು ಬುದ್ಧಿಶಕ್ತಿಯಿಂದಲೇ ನಾವು ರಾ ಜೀವನದಲ್ಲಿ, ಜಗತ್ತಿನಲ್ಲಿ ನಾನಾ ರೀತಿಯಾದ ಆವಿಷ್ಕಾರಗಳು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಯಲ್ಲಿ ಮಾಡ್ಕೊಂಡಿದ್ದೀವಿ. ಸೊ ಮುಂದೆ ಹೋಗ್ತಾ ಇದ್ದೀವಿ.
ಬುದ್ಧಿ ಮತ್ತು ಇಂಟೆಲಿಜೆನ್ಸ್ಗೆ ಮುಖ್ಯ ಕಾರಕವಾದ ಪ್ಲಾನೆಟ್ ಬುಧ ಅಥವಾ ಮರ್ಕುರಿ ಮಿತ್ರ. ಒಬ್ಬ ವ್ಯಕ್ತಿ, ಒಬ್ಬ ಮನುಷ್ಯ ತನ್ನ ಜೀವನದಲ್ಲಿ ಸಾಕಷ್ಟು ವಿಷಯಗಳಲ್ಲಿ ಒಂದು ಪರಿಣಿತಿ ಹೊಂದಬೇಕು ಅಂದರೆ ಅಥವಾ ಉದ್ಧಾರ ಆಗಬೇಕು ಅಂದರೆ ವ್ಯಕ್ತಿಯ ಜೀವನದಲ್ಲಿ ಬುಧ ಗ್ರಹ ತುಂಬ ಸ್ಟ್ರಾಂಗ್ ಇದ್ದರೆ ಮಾತ್ರ ಸಾಧ್ಯ ಆಗುತ್ತೆ ಮಿತ್ರ. ಬುಧ ಗ್ರಹ reasoning, questioning, grasping, decision making ಮತ್ತು ಕ್ವಿಕ್ ಮೂಮೆಂಟ್ಸ್ಗೆ ಕಾರಕ. ರೀಸನಿಂಗ್ ಅಂತ ಬಂದಾಗ ಏನು ಕಾರಣ, ಯಾಕೆ ಕಾರಣ, ಇದ್ರ ಹಿಂದೆ ಏನು ಕಾರಣ ಅಂತ ಕಾರಣವನ್ನು ಹುಡುಕಿಸ್ಲಿಕ್ಕೆ ಏನು ಪ್ರೇರೇಪಿಸ್ತದೆ ಅದು ಬುದ್ಧಿ. ಅದು ಬರೋದು ನಿಮಗೆ ಬುಧ ಗ್ರಹದಿಂದ. ಕ್ವಶನಿಂಗ್, ಯಾರಿಗಾದರೂ ಏನಾದರೂ ಒಂದು ಕ್ವಶನ್ ಮಾಡೋದಿದೆ, ನಿಮ್ಮ ಕ್ಲಾಸಲ್ಲಿ ನಿಮ್ಮ ಮೇಸ್ಟ್ರು ನಿಮಗೆ ಪಾಠ ಹೇಳ್ತಾ ಇದ್ದಾರೆ, ನಿಮಗೆ ಅರ್ಥ ಇದೆ ಆಗ್ತಾ ಇದೆ, ನಿಮ್ಮ ತಲೆಯಲ್ಲಿ ಏನಾದರೂ ಒಂದು ಕ್ವಶನ್ ಬರ್ತಾ ಇದ್ದರೆ ಅದಕ್ಕೂ ಕೂಡ ಕಾರಕ ಬುಧ. ಗ್ರಾಸ್ಪಿಂಗ್, ಕ್ಲಾಸಲ್ಲಿ ಮೇಷ್ಟ್ರು ಹೇಳ್ತಾ ಇದ್ದಾರೆ, ಅವ್ರು ಹೇಳ್ತಾ ಇರೋದು ನಿಮ್ಗೆ ಅರ್ಥ ಆಗ್ತಿದೆಯೋ ಇಲ್ವೋ, ಈ ಥರದ ಗ್ರಾಸ್ಪ್ ಮಾಡುವಂಥ ಶಕ್ತಿ ಏನಿದೆ ಬುಧ ಮಾತ್ರ ಕೊಡ್ತಾನೆ. ಡಿಸಿಷನ್ ಮೇಕಿಂಗ್ಸ್, ಅದು ಆರ್ಥಿಕ ವಿಷಯದಲ್ಲಿರ್ಬೋದು, ನೈತಿಕ ವಿಷಯದಲ್ಲಿರ್ಬೋದು, ಸಾಮಾಜಿಕ ವಿಷಯದಲ್ಲಿರ್ಬೋದು, ಯಾವುದೇ ವಿಷಯದಲ್ಲಿರ್ಬೋದು, ಡಿಸಿಷನ್ ಯಾವ ರೀತಿ ತಗೋತೀರಾ, ಎಷ್ಟು ಸಮಯದಲ್ಲಿ ಡಿಸಿಷನ್ ತೊಗೊಳ್ತಾ ಇದ್ದೀರಾ, ಹೇಗೆ ತೊಗೊಳ್ತಾ ಇದ್ದೀರಾ, ಅದರದ್ದು ಪರಿಣಾಮ ನಿಮ್ಮ ಮೇಲೆ ಏನು ಬೀರುತ್ತೆ ಆ ಡಿಸಿಷನ್ದು ಡಿಸಿಷನ್ ಮೇಕಿಂಗ್ ಮೇಲೆ ನಿಂತಿರುತ್ತೆ. ಸೊ ಡಿಸಿಷನ್ ಮೇಕಿಂಗು ಕೂಡ ಮುಖ್ಯ ಕಾರಕ ಬುಧ ಮಿತ್ರ. ಕ್ವಿಕ್ ಮೂಮೆಂಟ್ಸ್, ಅದು ಯಾವುದೇ ವಿಷಯದಲ್ಲಾಗಿರ್ಬೋದು, ಕ್ವಿಕ್ ಮೂಮೆಂಟ್ಸ್. ಡ್ರೈವಿಂಗ್ ಮಾಡ್ತಾ ಇದ್ದೀರಾ, ಏಯ್ಟಿ ಸ್ಪೀಡಲ್ಲಿ ನಿಮ್ಮ ಗಾಡಿ ಇದೆ, ಮುಂದ್ಗಡೆಯಿಂದನೂ ಕೂಡ ಒಂದು ಏಯ್ಟಿ ಸ್ಪೀಡಲ್ಲಿ ಗಾಡಿ ಬರ್ತಾ ಇದೆ, ಅವನ ಪಾಡಿಗೆ ಅವನು ಹೋಗ್ತಾ ಇದ್ದಾನೆ, ನಿಮ್ಮ ಪಾಡಿಗೆ ನೀವು ಹೋಗ್ತಾ ಇದ್ದೀರಾ. ಆದರೆ ನಿಮ್ಮ ಎದುರುಗಡೆ ಒಂದು ಸಡನ್ನಾಗಿ ನಾಯಿ ಅಡ್ಡ ಬರುತ್ತೆ. ನಿಮ್ಮಲ್ಲಿ zero point zero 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 one ಸೆಕೆಂಡ್ನಷ್ಟು ಸಮಯ ಇದೆ. ಆ ಸಮಯದಲ್ಲಿ ನೀವು ನಿರ್ಧಾರ ಮಾಡಬೇಕಾಗತ್ತೆ, ನೀವು ನಿಮ್ಮ ಗಾಡಿಯನ್ನು ನಾಯಿಗೆ ಹೊಡೆದು ಸಾಯಿಸಿ ನೀವು ಬಚಾವಾಗ್ತಿರೋ ಅಥವಾ ನಾಯಿಯನ್ನು ಉಳಿಸ್ಲಿಕ್ಕೆ ಹೋಗಿ ನೀವು ನಿಮ್ಮ ಗಾಡಿಯನ್ನು ರೈಟ್ ಸೈಡ್ಗೆ ತೆಗೆದುಕೊಂಡು ಎದುರುಗಡೆ ಬರ್ತಾ ಇರುವಂತಹ ವಾಹನಕ್ಕೆ ಗುದ್ದಿ ನೀವು ಸಾಯ್ತೀರಾ ಅನ್ನೋದು ಈ ಕ್ವಿಕ್ ಮೂಮೆಂಟ್ಸ್ ಡಿಸೈಡ್ ಮಾಡೋದು ಬುಧ ಗ್ರಹ ಮಿತ್ರ. ಯಾರ ಜಾತಕದಲ್ಲಿ ಸ್ಟ್ರಾಂಗ್ ಬುಧ ಇದ್ದಾನೆ ಅವ್ರು ಯು ಪಿ ಎಸ್ ಸಿಯಲ್ಲಿ ಆರಾಮಾಗಿ ಪಾಸ್ ಆಗ್ತಾರೆ, ಬ್ಯಾಂಕಿಂಗ್ ಫೈನಾನ್ಸ್ ಎಕ್ಸಾಮ್ನಲ್ಲಿ ಪಾಸ್ ಆಗ್ತಾರೆ, ಬ್ಯಾಂಕಿಂಗ್ ಫೈನಾನ್ಸಲ್ಲಿ ಹೆಸರು ವಾಸಿ ಆಗ್ತಾರೆ, ಬಿಸ್ನೆಸ್ ತುಂಬ ಚೆನ್ನಾಗಿ ಮಾಡ್ತಾರೆ. ಬಿಸ್ನೆಸ್ಗೆ ಮುಖ್ಯ ಕಾರಕ ಬುಧ. ಅದೇ ಕಾರಣಕ್ಕೆ ಮಾರ್ವಾಡಿಗಳು ವಿಶೇಷವಾದ ಬಿಸ್ನೆಸ್ಸಲ್ಲಿ ಒಂದು ಪರಿಣಿತಿ ಹೊಂದಿರ್ತಾರೆ. ಅವ್ರು ಮಾತನಾಡುವಂಥ ಶೈಲಿ ಇರ್ಬೋದು, ತಲೆ ಓಡಿಸುವಂಥದ್ದು ಏನಿರುತ್ತೆ ಅದು ಅದ್ಭುತವಾಗಿ ಅವರಿಂದ ಕಲಿಬೇಕಾಗಿದ್ದು. ಸೊ ಬುಧ is ಕಾರಕ ಫಾರ್ ಬಿಸ್ನೆಸ್. ಯಾಕಂದರೆ ಯಾರು ಚೆನ್ನಾಗಿ ಮಾತಾಡ್ತಾರೆ ಅವನದು ಬಿಸ್ನೆಸ್ ತುಂಬ ಒಳ್ಳೇದಿರುತ್ತೆ, ನೆನ್ಪಿಟ್ಕೊಳ್ಳಿ. ರಿಸರ್ಚ್ ಫೀಲ್ಡ್ಗೆ ಭಾಳ ಇಂಪಾರ್ಟೆಂಟ್ ಬುಧ. ಯಾಕಂದರೆ he will dig deep into the matters, topics.
ಆ್ಯಂಡ್ ಅಬ್ಸರ್ವೇಷನ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾನೆ. ಮ್ಯಾಥಮೆಟಿಕ್ಸ್ಗೆ ಬುಧ ಬಹಳ ಇಂಪಾರ್ಟೆಂಟು. ಜಾತಕದಲ್ಲಿ ಅಥವಾ ಹೊರೋಸ್ಕೋಪಲ್ಲಿ ಬೆಸ್ಟ್ ಪ್ಲೇಸ್ ಫಾರ್ ಬುಧ ಅಂದರೆ ಒಂದನೇ ಮನೆ, ಎರಡನೇ ಮನೆ, ಮೂರನೇ ಮನೆ, ಐದನೇ ಮನೆ, ಎಂಟನೇ ಮನೆ, ಹತ್ತನೇ ಮನೆ ಮತ್ತು ಹನ್ನೊಂದನೇ ಮನೆ ಬೆಸ್ಟ್ ಪ್ಲೇಸ್ಮೆಂಟ್ಸ್ ಅಂತ ನನ್ನ ಪರ್ಸ್ನಲ್ ಒಪಿನಿಯನ್. ಬುಧ ಶನಿ ಜೊತೆ ಭಾಳ ಕ್ಲೋಸ್ ಕಂಜಂಕ್ಷನಲ್ಲಿದ್ದಾಗ ಮಗುವಿಗೆ stammering problem, speech problem, speech related problems ಅಥವಾ ಈ ಆಟಿಸಮ್ನಂತಹ ಪ್ರಾಬ್ಲಮ್ಸು, ಜೊತೆಗೆ ಚಂದ್ರಮ ಸೇರಿಕೊಂಡ್ರೆ ಖಂಡಿತವಾಗೂ ಆಟಿಸಮ್ ಅಂತ ಪ್ರಾಬ್ಲಮ್ ಬರುವಂಥ ಚಾನ್ಸಸ್ ದಟ್ಟವಾಗಿರ್ತದೆ. ಬುಧ ಬೈಪೋಲಾರ್ ಡಿಸಾರ್ಡರ್, ಓವರ್ ಥಿಂಕಿಂಗು, ಅತಿಯಾದ ವಿಚಾರ ಮಾಡಲಿಕ್ಕೆ ಹಚ್ತದೆ, ಸ್ಕಿನ್ ಪ್ರಾಬ್ಲಮ್ಸ್, ದೇಹದಲ್ಲಿ ವಾತ ವಾಯು ವೃದ್ಧಿ ಮಾಡುವುದು ಮತ್ತು ವೇಟ್ ಲಾಸ್ ಮಾಡಿಸುತ್ತದೆ ಬುಧ. ಗುರು ಇದ್ದರೆ ವೇಟ್ ಗೇನ್ ಆಗುತ್ತೆ, ಬುಧ ಇದ್ದರೆ ವೇಟ್ ಲಾಸ್ ಆಗುತ್ತೆ. ಸೊ ಇದು ಏನಿದೆ ಬುಧ ಗ್ರಹದ್ದು ಮೋಸ್ಟ್ ಇಂಪಾರ್ಟೆಂಟ್ ಕ್ಯಾರೆಕ್ಟರಿಸ್ಟಿಕ್ಸ್ ಮತ್ತು ಗುಣ ಕರ್ಮಗಳು ನಾನು ಈ ವಿಡಿಯೋದಲ್ಲಿ ಮಾಹಿತಿ ನೀಡಿದ್ದೇನೆ. ನಿಮಗೂ ಕೂಡ ಈ ವಿಡಿಯೋ ಬಹು ಜನ ಉಪಯೋಗ ಅನಿಸಿದರೆ ಖಂಡಿತವಾಗೂ ಶೇರ್ ಮಾಡಲು ಮರಿಬೇಡಿ. ನಿಮ್ಮಲ್ಲಿಯೂ ಯಾವುದಾದ್ರು ದೈಹಿಕ, ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟ ಗೊಂದಲಗಳು, ಪ್ರಶ್ನೆಗಳು, ಸಮಸ್ಯೆಗಳು, ಸೆಲ್ಫ್ ಹೆಲ್ತ್ ರಿಪೋರ್ಟ್ ಅನಲೈಸಿಸ್, ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟ ಅನಲೈಸಿಸ್ ಏನಾದರೂ ಬೇಕಾದರೆ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ನಾವು ಯಾವುದೇ ಫೋನ್ ಕಾಲ್ಸ್ ಇಶ್ಯೂ ಮಾಡೋದಿಲ್ಲ, ನಮ್ಮ ಕನ್ಸಲ್ಟೇಷನ್ಸ್ ಫ್ರೀ ಇರೋದಿಲ್ಲ. Okay, thank you, thank you, stay healthy.